10ನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ದಿನದಿಂದ ಅಥವಾ ಇವತ್ತಿನಿಂದ ನಾವು 10ನೆಯ ತರಗತಿಯ ಸರಣಿ ವಿಚಾರಧಾರೆಗಳನ್ನು ಇವತ್ತು ನಾವು ಪ್ರಸ್ತುತಪಡಿಸ್ತಾ ಹೋಗ್ತಾ ಇದ್ದೇವೆ ಯೂಟ್ಯೂಬ್ನಲ್ಲಿ. ಇದು 10ನೆಯ ತರಗತಿಯ ವಿದ್ಯಾರ್ಥಿಗಳ ಮೌಲ್ಯ ಅಥವಾ ಮೌಲ್ಯಾಂಕನ ನಿರ್ಧರಿಸುವಂಥದ್ದು ಅಥವಾ ತಮ್ಮ ಸ್ಕೋರನ್ನು ಹೆಚ್ಚಿಗೆ ಮಾಡ್ಕೊಳ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೇವೆ. ಈ ಒಟ್ಟಾರೆ ಪ್ಯಾಕೇಜ್ನಲ್ಲಿ ನಾನು ನಿಮಗೆ 2 ಅಂಕದ ಪ್ರಶ್ನೆಯ ಪ್ರಶ್ನೆ ಉತ್ತರಗಳನ್ನು ಮತ್ತು ಎಕ್ಸ್ಟ್ರಾಕ್ಟ್ ಅಂತ ಬರ್ತಾವಲ್ಲ, ಎಕ್ಸ್ಟ್ರಾಕ್ಟ್ಗಳನ್ನು ಜೊತೆಗೆ 3 ಮತ್ತು 4 ಅಂಕದ ಪ್ರಶ್ನೆಗಳನ್ನು ನಾನು ಈ ಒಂದು ಸರಣಿಯಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇದ್ದೇನೆ. ಸರಣಿಯ ಮೊದಲ ವಿಡಿಯೋ ಆಗಿರ್ತಕ್ಕಂತಹ ಈ ಒಂದು ವಿಡಿಯೋದಲ್ಲಿ ನಾನು ಇವತ್ತು ಮೊದಲ ಪಾಠವಾಗಿರುವಂತಹ ಎ ಹೀರೋ ಈ ಒಂದು ಪಾಠದ ಮೇಲೆ ಕೇಳಲಾಗುವ 2 ಅಂಕದ ಪ್ರಶ್ನೆಗಳ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಚಿತ್ರಣವನ್ನು ನಿಮಗೆ ಕೊಡ್ತಾ ಇದ್ದೇನೆ. ಇದರಲ್ಲಿ ಸುಮಾರು 10 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಈ ಒಂದು ಪಾಠದಲ್ಲಿ 10 ಪ್ರಶ್ನೆಗಳನ್ನು ಈಗಾಗಲೇ ಸಾಕಷ್ಟು ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ. ಇವುಗಳ ಮೇಲೆ ನಿಮ್ಮ ಗಮನ ಇರಲಿ ಅಂತ ಹೇಳ್ತಾ ಮೊದಲ ಪ್ರಶ್ನೆಯನ್ನು ಈಗ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಬನ್ನಿರಿ. ಮೊದಲ ಪ್ರಶ್ನೆ ಈ ರೀತಿಯಾಗಿದೆ. What was the newspaper report about? ಇಲ್ಲಿ ಈ ಪಾಠದಲ್ಲಿ ಎ ಹೀರೋ ಪಾಠದಲ್ಲಿ ಬರ್ತಕ್ಕಂತಹ ಸ್ವಾಮಿಯ ತಂದೆಯವರು ಒಂದು ನ್ಯೂಸ್ ಪೇಪರನ್ನು ಓದ್ತಾ ಇರ್ತಾರೆ. ಆ ನ್ಯೂಸ್ ಪೇಪರಲ್ಲಿ ಬಂದಿರತಕ್ಕಂತಹ ವರದಿ ಏನು, ಯಾವುದರ ಬಗ್ಗೆ ವರದಿ ಮಾಡಲಾಗಿತ್ತು ಅಂತ ಕೇಳಲಾಗಿದೆ. ಸೊ ಈಗ ಅದರ ಉತ್ತರವನ್ನು ನೋಡೋಣ. The report was about a boy. ಆ ಒಂದು ರಿಪೋರ್ಟ್, ಆ ಒಂದು ವರದಿಯು ಒಬ್ಬ ಹಳ್ಳಿಯ ಹುಡುಗನ ಬಗ್ಗೆ ಹೇಳುವುದಾಗಿತ್ತು. Who while returning home fought with a tiger. ಯಾರು ಮನೆಗೆ ಹಿಂತಿರುಗಿ ಹೋಗುವಾಗ ಒಂದು ಹುಲಿಯ ಜೊತೆ ಕಾದಾಟ ಮಾಡ್ತಾರೆ. He stayed half a day on the tree. ಆತ ಏನು ಮಾಡ್ತಾನೆ ಅಂತಂದರೆ ಸುಮಾರು ಅರ್ಧ ದಿನದವರೆಗೆ ಗಿಡದ ಮೇಲೆ ಕೂತ್ಕೊಂಡು ತನ್ನ ಸಮಯವನ್ನು ಕಳೀತಾನೆ. Till some people came and killed the tiger. ಎಲ್ಲಿಯವರೆಗೆ ಅಂತಂದರೆ ಕೆಲವು ಜನ ಬಂದು ಅದನ್ನು ಕೊಲ್ಲುವವರೆಗೆ ಆತ ಗಿಡದ ಮೇಲೆ ಏನು ಮಾಡಿರ್ತಾನೆ ಅಂತಂದರೆ ಕೂತ್ಕೊಂಡಿರ್ತಾನೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಹೇಳ್ಬೋದು. ಇದರ ಬಗ್ಗೆಯೇ ರಿಪೋರ್ಟಲ್ಲಿ ಅಥವಾ ನ್ಯೂಸ್ ಪೇಪರಲ್ಲಿ ಬರೆಯಲಾಗಿತ್ತು. ಇನ್ನು ಎರಡನೆಯದಾಗಿ, Why were congratulations showered on Swami? ಅಭಿನಂದನೆಗಳ ಸುರಿಮಳೆ ಸ್ವಾಮಿಯ ಮೇಲೆ ಆಗುತ್ತದೆ ಯಾಕೆ ಅಂತ ಪ್ರಶ್ನೆ ಕೇಳಿದ್ದಾರೆ. Swami had caught the notorious house breaker of the district. ಇಲ್ಲಿ ಈ ಪಾಠದಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂತಹ ಸ್ವಾಮಿ ಎನ್ನುವ ಹುಡುಗ ಏನು ಮಾಡಿರ್ತಾನೆ ಅಂತಂದರೆ ತುಂಬ ನಟೋರಿಯಸ್ ಆಗಿರ್ತಕ್ಕಂತಹ ಒಬ್ಬ ಒಬ್ಬ ಹೌಸ್ ಬ್ರೇಕರ್ನನ್ನು ಅಥವಾ ಲೂಟಿಕೋರನನ್ನು ಏನು ಮಾಡಿರ್ತಾರೆ ಅಂತಂದರೆ, ಈ ಸ್ವಾಮಿ ಏನು ಮಾಡಿರ್ತಾನೆ? ಕ್ಯಾಚ್ ಮಾಡಿರ್ತಾನೆ. District and help the police. ಮತ್ತು ಈ ರೀತಿಯಾಗಿ ಅವನನ್ನು ಹಿಡಿಯುವುದರ ಮುಖಾಂತರವಾಗಿ ಆತ ಪೊಲೀಸರಿಗೆ ಸಹಾಯ ಮಾಡಿರ್ತಾನೆ. ಈ ರೀತಿಯಾಗಿ ಸ್ವಾಮಿ ಅವರಿಗೆ ಸಹಾಯ ಮಾಡಿರ್ತಾನೆ. Swami's classmates looked at him with a great respect. ಸ್ವಾಮಿಯ ಶಾಲಾ ಸಹಪಾಠಿಗಳೇನು ಮಾಡ್ತಾರೆ ಅಂತಂದರೆ, ಆತನ ತುಂಬ ರೆಸ್ಪೆಕ್ಟ್ನಿಂದ ಗೌರವಯುತವಾಗಿ ನೋಡೋದಕ್ಕೆ ಆರಂಭ ಮಾಡ್ತಾರೆ. ಜೊತೆಗೆ ಆತನ ಶಿಕ್ಷಕರು ಮತ್ತು ಆತನ ಹೆಡ್ ಮಾಸ್ಟರ್ ಸಹಿತ ಅವರನ್ನು ತುಂಬ ಗೌರವಯುತವಾಗಿ ನಡೆಸ್ಕೊಳ್ತಾರೆ. ಹೇಗೆ ಅಂತಂದರೆ, Teachers patted his back. ಶಿಕ್ಷಕರು ಆತನ ಬೆನ್ನನ್ನು ತಟ್ಟುತ್ತಾರೆ ಮತ್ತು ಆ ಶಾಲೆಯ ಮುಖ್ಯೋಪಾಧ್ಯಾಯರು ಅವನಿಗೆ ಟ್ರೂ ಸ್ಕೌಟ್ ಅಂತಕ್ಕಂತಹ ಒಂದು ಮಾತನ್ನು ಹೇಳುತ್ತಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಈಗ ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೇವೆ. Why did Swami's father want him to sleep alone in the office room and what's disgraceful according to him? ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಲಾಗಿದೆ. ಮೊದಲ ಪ್ರಶ್ನೆ ಏನು ಅಂತಂದರೆ, ಸ್ವಾಮಿಯನ್ನು ಅವರ ತಂದೆಯವರು ಆಫೀಸ್ ರೂಮ್ನಲ್ಲಿ ಏಕಾಂಗಿಯಾಗಿ ಮಲಗಲು ಏಕೆ ಹೇಳುತ್ತಾರೆ? ಜೊತೆಗೆ ಅವರ ಪ್ರಕಾರ, ಸ್ವಾಮಿಯವರ ತಂದೆಯ ಪ್ರಕಾರ ಯಾವುದು ಅಮನೋಹರವಾಗಿರ್ತಕ್ಕಂಥ ಒಂದು ಕೆಲಸ ಅಂತ ಕೇಳಲಾಗಿದೆ. ಸೊ ಅದಕ್ಕೆ ಉತ್ತರ ನೋಡೋಣ. Swami's father wanted Swami to cultivate good habits. ಸ್ವಾಮಿಯ ತಂದೆಯವರಿಗೆ ಸ್ವಾಮಿಯು ಉತ್ತಮವಾಗಿರ್ತಕ್ಕಂಥ ರೂಢಿಗಳನ್ನು ರೂಢಿಸಿಕೊಳ್ಳುವಂತಹ ಒಂದು ಹವ್ಯಾಸವನ್ನು ಇಟ್ಟುಕೊಳ್ಬೇಕು ಅಂತ ಅವ್ರು ಅಂದ್ಕೊಳ್ತಾ ಇದ್ದರು. ಟು ಫಿಯರ್ ಮತ್ತು like not to fear the dark. ಮತ್ತು ಆತ ಅಫ್ರೇಡ್ ಆಗಬಾರ್ದು, ಹೆದರಬಾರ್ದು ಕತ್ತಲೆಗೆ ಅನ್ನುವಂಥ ವಿಚಾರ ಇಟ್ಕೊಂಡು ಆತನಿಗೆ ಒಬ್ಬಂಟಿಯಾಗಿ ಮಲ್ಕೊಳ್ಳೋದಕ್ಕೆ ಹೇಳ್ತಾರೆ. To prove his courage, according to Swami's father, ಸ್ವಾಮಿಯ ತಂದೆಯವರ ಪ್ರಕಾರ, ಸ್ಲೀಪಿಂಗ್ ಬಿಸೈಡ್ ಗ್ರ್ಯಾನಿ, ಅವರ ಅಜ್ಜಿಯ ಪಕ್ಕದಲ್ಲಿ ಮಲಗಿಕೊಳ್ಳುವಂಥದ್ದು, or mother like a baby, ಒಂದು ಮಗು ಹೇಗೆ ಮಗು ತಾಯಿ ಹತ್ರ ಮಲ್ಕೊಳ್ಳುತ್ತಲ್ಲ ಹಾಗೆ ಮಲ್ಕೊಳ್ತಕ್ಕಂಥದ್ದು, was disgraceful although he was in a second form. ಈಗ ಆತ 7ನೇ ತರಗತಿ ಓದ್ತಾ ಇರತಕ್ಕಂಥ ಬಾಲಕನಾಗಿದ್ದರೂ ಸಹಿತ ಆತ ಅಜ್ಜಿಯ ಪಕ್ಕದಲ್ಲಿ ಮಗುವಿನಂತೆ ಮಲ್ಕೊಳ್ಳೋದು ಅವರಿಗೆ ಇಷ್ಟ ಆಗ್ತಿರಲಿಲ್ಲ ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ಪ್ರಶ್ನೆಗೆ ಬಂದಾಗಿ, ಇಲ್ಲಿ ನಾಲ್ಕನೇ ಪ್ರಶ್ನೆ ನೋಡ್ತಾ ಇದ್ದೇವೆ. Why did Swami feel that his father's proposition was fearful? ಸ್ವಾಮಿ ಏಕೆ ತನ್ನ ತಂದೆ ಕೊಟ್ಟಿರ್ತಕ್ಕಂತಹ ಒಂದು ಸಲಹೆಯನ್ನು ತುಂಬ ಹೆದರಿಕೆಯ ಅಥವಾ ಭಯಪಡಿಸುವಂತಹ ಒಂದು ಸಲಹೆ ಎಂದು ಆತ ಅಂದ್ಕೊಂಡಿದ್ದಾನೆ ಅಂತ ಕೇಳಲಾಗಿದೆ. ಇಲ್ಲಿ ಅದಕ್ಕೆ ಉತ್ತರವನ್ನು ನೋಡೋಣ. Swami always slept beside his granny. ಸ್ವಾಮಿಯು ಯಾವಾಗಲೂ ತನ್ನ ಅಜ್ಜಿಯ ಪಕ್ಕದಲ್ಲಿ ಪ್ಯಾಸೇಜ್ನಲ್ಲಿ ಮಲಗಿಕೊಳ್ಳುತ್ತಿದ್ದನು. If any change in the habit would keep him awake and trembling the whole night. ಅಕಸ್ಮಾತಾಗಿ ಮಲಗುವ ಒಂದು ಸ್ಥಳದಲ್ಲಿ ಬೇರೆ ಏನಾದರೂ ಬದಲಾವಣೆಯಾದರೆ ಅಥವಾ ಮಲಗಿಕೊಳ್ಳುವ ಸ್ಥಳ ಬದಲಾವಣೆಯಾದರೆ ಆವಾಗ ಸ್ವಾಮಿ ಇಡೀ ರಾತ್ರಿಯೆಲ್ಲ ಎಚ್ಚರ ಉಳಿತಾ ಇದ್ದ ಮತ್ತು ಭಯದಿಂದ ನಡುಗ್ತಾ ಇದ್ದ ಅಂತ ಹೇಳ್ತಾರೆ. So it was fearful. ಆ ಕಾರಣಕ್ಕಾಗಿ ಅದು ತುಂಬ ಭಯಂಕರವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಭಾವನೆ ಆ ಸ್ವಾಮಿಯಲ್ಲಿ ಇದೆ. ಇನ್ನು ಐದನೇ ಪ್ರಶ್ನೆಗೆ ಬಂದುಬಿಟ್ಟು, Why did Swami look at Granny and mother while going to office room to sleep? ಸ್ವಾಮಿ ತಾನು ಆಫೀಸ್ ರೂಮ್ನಲ್ಲಿ ಮಲಗಿಕೊಳ್ಳೋದಕ್ಕೆ ಹೋಗುವಾಗ ಏಕೆ ಆತ ತನ್ನ ತಾಯಿ ಮತ್ತು ಅಜ್ಜಿಯ ಕಡೆಗೆ ನೋಡ್ತಾನೆ ಅಂತ ಕೇಳಲಾಗಿದೆ. ಸೊ ಉತ್ತರ ತುಂಬ ಸಿಂಪಲ್ ಆಗಿದೆ. Swami's father asked him to sleep alone in the office. ಸ್ವಾಮಿಯ ತಂದೆಯವರು ಹೇಳ್ತಾರೆ, ನೀನು ಆಫೀಸ್ ರೂಮ್ನಲ್ಲಿ ಮಲ್ಕೊಳ್ಳಪ್ಪ ಅಂತ ಹೇಳ್ತಾರೆ. ಆವಾಗ ಅವನಿಗೆ ಇಷ್ಟ ಇರೋದಿಲ್ಲ. That night Swami was really afraid to do this. ಆತ ಆಫೀಸ್ ರೂಮ್ನಲ್ಲಿ ಮಲ್ಕೊಳ್ಳೋದು ತುಂಬ ಆತನಿಗೆ ಹೆದರಿಕೆಯನ್ನು ತರ್ತಾ ಇತ್ತು. So he looked at them with the hope that they would save him. So ಆತ ಅಂದ್ಕೊಳ್ತಾನೆ, ಅಜ್ಜಿ ಅಥವಾ ತಾಯಿ ಏನು ಮಾಡ್ಬೋದು, ನನ್ನನ್ನು ಅದರಿಂದ ಉಳಿಸ್ಬೋದು, ನನ್ನನ್ನು ಮಲ್ಕೊಳ್ಳೋಕೆ ಬಿಡದೇ ಇರೋ ಥರ ಮಾಡ್ಬೋದು ಅಂತ ಆತ ಭಾವಿಸ್ಕೊಳ್ತಾನೆ. ಇನ್ನು ನಾವು ಆರನೇ ಪ್ರಶ್ನೆಗೆ ಬರ್ತಾ ಇದ್ದೇವೆ. What comment did Swami make when he heard the newspaper report? ಯಾವಾಗ ಸ್ವಾಮಿ ನ್ಯೂಸ್ ಪೇಪರ್ದಲ್ಲಿ ಬಂದಿರತಕ್ಕಂತಹ ವರದಿಯನ್ನು ಕೇಳ್ತಾನೆ, ಕೇಳಿದಾಗ ಸ್ವಾಮಿ ಅದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಡ್ತಾನೆ ಅಂತ ಕೇಳಲಾಗಿದೆ. ಸ್ವಾಮಿ ಫೆಲ್ಟ್, ಸ್ವಾಮಿಗೆ ಹೀಗೆ ಅನಿಸುತ್ತೆ, that it was not possible for a boy, ಇದು ಒಬ್ಬ ಹುಡುಗನಿಗೆ ಸಾಧ್ಯವಾಗದಂಥ ಕೆಲಸ, to fight with a tiger, and he must have been strong and grown up person. Mostly ಆತ ಏನಾಗಿರ್ಬೋದು ಅಂತಂದರೆ ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ, ಗಟ್ಟಿಮುಟ್ಟಾಗಿರ್ತಕ್ಕಂಥ, ಬಲಿಷ್ಠನಾಗಿರ್ತಕ್ಕಂಥ ಮತ್ತು ಬೆಳೆದಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿರ್ಬೋದು. Who had done this, ಈ ಕೆಲಸ ಯಾರು ಮಾಡಿದ್ದಾರೋ ಆತ ಅಂತ ಆತನ ಒಂದು ಅನಿಸಿಕೆ ಅಥವಾ ಆತನ ಒಪಿನಿಯನ್ ಅಂತ ಹೇಳ್ಬೋದು. ಇನ್ನು ಏಳನೇ ಪ್ರಶ್ನೆ ಬಂದುಬಿಟ್ಟು, As night advanced, Swami felt that something terribly would happen to him. What did happen? As night advanced, everything became quiet. ಯಾವಾಗ ರಾತ್ರಿ ಮುಂದುವರಿಯಿತು, ಆವಾಗ ಸಂಪೂರ್ಣ ಅಕ್ಕಪಕ್ಕದ ಎಲ್ಲ ವಾತಾವರಣವು ನಿಶ್ಶಬ್ದವಾಯಿತು. His heart began to beat faster. ಆತನ ಹೃದಯವು ಇನ್ನೂ ಹೆಚ್ಚಿಗೆ ವೇಗವಾಗಿ ಬಡಿದುಕೊಳ್ಳಲು ಆರಂಭ ಮಾಡಿತು. He remembered all the stories of devils. ಆತ ತಾನು ತನ್ನ ಒಂದು ಬಾಲ್ಯದಲ್ಲಿ ಕೇಳಿದ ಎಲ್ಲ ಕಥೆಗಳನ್ನ ನೆನಪಿಸಿಕೊಳ್ಳುತ್ತಾನೆ. ಅವು ದೆವ್ವಗಳಿಗೆ, ಭೂತಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥವುಗಳು. He had heard and was filled with a fear. ಆತನಲ್ಲಿ ಭಯ ಹುಟ್ಟಿಕೊಳ್ಳುತ್ತೆ ಅಥವಾ ಭಯ ತುಂಬಿಕೊಳ್ಳುತ್ತೆ. Every moment he expected, ಪ್ರತಿ ಕ್ಷಣ ಆತ ನಿರೀಕ್ಷೆ ಮಾಡ್ತಾ ಇರ್ತಾನೆ, that devil would come and carry him away. ಆ ಒಂದು ಡೆವಿಲ್ ಬಂದುಬಿಟ್ಟು ಆತನನ್ನು ಎತ್ಕೊಂಡು ಹೋಗುತ್ತೆ ಅನ್ನುವಂತಹ ಒಂದು ವಿಚಾರ ಆತ ನಿರೀಕ್ಷೆ ಮಾಡ್ತಾ ಇರ್ತಾನೆ. ಇನ್ನು ನಾವು ಎಂಟನೇ ಪ್ರಶ್ನೆಗೆ ಹೋಗ್ತಾ ಇದ್ದೇವೆ.
ಎಂಟನೆಯ ಪ್ರಶ್ನೆ ಈ ರೀತಿಯಾಗಿದೆ. Do you think Swami really wanted to join the police? If not, what did he want to be ಅಂತ ಕೇಳಲಾಗಿದೆ. ನಿಜವಾಗಲೂ ಸ್ವಾಮಿಗೆ ಪೊಲೀಸ್ ಸೇರಿಕೊಳ್ಳೋದಕ್ಕೆ ಇಷ್ಟ ಇತ್ತಾ? ಹಾಗಾದರೆ ಮತ್ತೆ ಯಾವ ನೌಕರಿಗೆ ಆತ ಸೇರಿಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದ ಅಂತ ಕೇಳಲಾಗಿದೆ. Swami did not want to join the police. ಸ್ವಾಮಿಗೆ ಪೊಲೀಸ್ ಸೇರುವುದಕ್ಕೆ ಇಷ್ಟ ಇರಲಿಲ್ಲ. He wanted to be an engine driver. ಒಂದು ಇಂಜಿನ್ ಡ್ರೈವರ್ ಆಗಬೇಕು, ಆ ರೈಲ್ವೆ ಗಾರ್ಡ್ ಆಗಬೇಕು ಅಥವಾ ಆ ಬಸ್ ಕಂಡಕ್ಟರ್ ಆಗಬೇಕು ಆತನ ಜೀವನದಲ್ಲಿ ಅಂತ ಭಾವಿಸ್ಕೊಂಡಿದ್ದ ಅಥವಾ ಅಂದ್ಕೊಂಡಿದ್ದ. ಒಂಬತ್ತನೆಯ ಪ್ರಶ್ನೆ ಬಂದ್ಬಿಟ್ಟು, What desperate attempts did Swami make to escape from his father? ತನ್ನ ತಂದೆಯಿಂದ ತಪ್ಪಿಸಿಕೊಳ್ಳಲು ಯಾವ ರೀತಿಯ ಪ್ರಯತ್ನವನ್ನು ಇಲ್ಲಿ ಹತಾಶನಾಗಿ ಸ್ವಾಮಿ ಮಾಡ್ತಾನೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. He tried to change the subject by talking about the cricket club. ಈತ ತನ್ನ ತಂದೆಯ ತಲೆಯಲ್ಲಿರ್ತಕ್ಕಂಥ ವಿಚಾರವನ್ನು ಬದಲಿಸಬೇಕೆಂದು ತಾನು ಕ್ರಿಕೆಟ್ನ ಬಗ್ಗೆ ಮಾತನಾಡುತ್ತಾನೆ. He requested to sleep in the office room. He requested to sleep in the office room from the first of the next month. ಆತ ಹೇಳ್ತಾನೆ, ಮುಂದಿನ ತಿಂಗಳು 1ನೇ ತಾರೀಕಿಂದ ನಾನು ಮಲ್ಕೊಳ್ತೀನಿ ಆಫೀಸ್ ರೂಮ್ನಲ್ಲಿ ಅಂತ ಹೇಳಿಕೆಯನ್ನು ಕೊಡ್ತಾನೆ. He went silently and pretended sleeping beside his granny. ಆತ ಕೂತಿರ್ತಕ್ಕಂಥ ಸ್ಥಳದಿಂದ ನಿಶಬ್ದವಾಗಿ ಎದ್ದು ಆತ ನಟನೆಯನ್ನು ಮಾಡುತ್ತಾ ಆತ ಹೋಗಿ ಏನು ಮಾಡ್ತಾನೆ ಅಂತಂದರೆ, ತನ್ನ ಅಜ್ಜಿಯ ಪಕ್ಕದಲ್ಲಿ ಮಲ್ಕೊಳ್ತಕ್ಕಂಥ ನಟನೆಯನ್ನು ಮಾಡ್ತಾನೆ. He said that there were scorpions behind the law books. ಆತನ ಪ್ರಕಾರ ಈಗ ತಂದೆಯ ಲಾ ಬುಕ್ ಇದ್ದಾವಲ್ಲ, ಕಾನೂನು ಪುಸ್ತಕಗಳ ಹಿಂದ್ಗಡೆ ಅಲ್ಲಿ ಚೇಳುಗಳಿರಬಹುದು ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾನೆ. ಇನ್ನು 10ನೇ ಪ್ರಶ್ನೆಗೆ ಬಂದಾಗ, There was absolute silence in the room. In spite of it, some noises reached Swami's ear. What were they? So ಪ್ರಶ್ನೆಯನ್ನು ಈ ರೀತಿಯಾಗಿ ಕೇಳಲಾಗಿದೆ. There were absolute silence. ಇಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ನಿಶ್ಶಬ್ದವನ್ನು ನಾವು ಆ ಒಂದು ರೂಮ್ನಲ್ಲಿ ನೋಡಬಹುದು. ಆದರೆ ಇವುಗಳನ್ನು ಹೊರತುಪಡಿಸಿ ಯಾವನ್ನ? Some noise reached Swami's ears. ಕೆಲವು ಶಬ್ದಗಳು ಸ್ವಾಮಿಯ ಕಿವಿಗೆ ತಲುಪುತ್ತವೆ. ಅವು ಯಾವುವು ಅಂತ ಕೇಳಲಾಗಿದೆ. In silence in the office room, Swami heard some noise like the ticking of the clock, rustling of the trees, snoring sound and some night insect sound ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ರೂಮ್ನಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ನಿಶಬ್ದ ಶಾಂತ ವಾತಾವರಣವಿದ್ದು, ಆದರೆ ಕೆಲವು ಕೀಟಗಳು ಏನು ಮಾಡ್ತಾ ಇದ್ವು ಅಂದರೆ ಟಿಕ್ಲಿಂಗ್ ಆಫ್ the clock ಕೇಳ್ತಾ ಇತ್ತು. Some noise like the ticking of clock ಅಂತ ಹೇಳ್ತಾರೆ. ಅಂದರೆ ಈ ಗಡಿಯಾರದ ಶಬ್ದ ಆಗಿರ್ಬೋದು. ರಸ್ಲಿಂಗ್ ಆಫ್ ಟ್ರೀಸ್ ಅಂತಂದರೆ ಗಾಳಿಗೆ ಮರಗಳು ಅಲುಗಾಡುವಂತಹ ಶಬ್ದ ಅಥವಾ ಎಲೆಗಳು ಅದುರುವಂತಹ ಶಬ್ದ. ಸ್ನೋರಿಂಗ್ ಅಂದರೆ ಗೊರಕೆ ಶಬ್ದ ಮತ್ತು ಸಮ್ ನೈಟ್ ಇನ್ಸೆಕ್ಟ್ ಸೌಂಡ್ ಅಂತಂದರೆ ಈ ರಾತ್ರಿ ಹೊತ್ತಿನಲ್ಲಿ ಕೆಲವು ಇನ್ಸೆಕ್ಟ್ಗಳು ಕೂಗುತ್ತಾವಲ್ಲ, ಅದರ ಒಂದು ಶಬ್ದವನ್ನು ಅಲ್ಲಿ ಆತ ಕೇಳ್ತಾ ಇದ್ದ ಅಂತ ಹೇಳ್ತಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಮತ್ತೆ ನಾನು ಬರ್ತಾ ಇದ್ದೇನೆ ಮುಂದಿನ ಒಂದು ವಿಡಿಯೋದಲ್ಲಿ ಎಕ್ಸ್ಟ್ರಾಕ್ಟ್ಗಳೊಂದಿಗೆ. ಎ ಹೀರೋ ಪಾಠದ ಮೇಲೆ ಎಕ್ಸ್ಟ್ರಾಕ್ಟನ್ನು ಕೇಳಲಾಗುತ್ತೆ. ಸುಮಾರು 20 ಎಕ್ಸಾಂಪಲ್ಗಳನ್ನ ಕೊಡ್ತಾ ಇದ್ದೇನೆ. ಡೆಫಿನೆಟಾಗಿ ನಿಮಗೆ ಈ ಎಕ್ಸಾಂಪಲ್ಗಳು ಮುಂದಿನ ಎಕ್ಸಾಮ್ಗೆ ತುಂಬ ಸಹಾಯ ಮಾಡ್ತವೆ. ಧನ್ಯವಾದಗಳು.